ಜನವಸತಿ ಪ್ರದೇಶದಲ್ಲಿ ರೂಲ್ಸ್ ಬ್ರೇಕ್ ಮಾಡಿ ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ. ಹೈಕೋರ್ಟ್ನಿಂದ ಮುಗ್ರೋಡಿ ಕನ್ಸ್ಟ್ರಕ್ಷನ್ಗೆ ಈ ಸಂಬಂಧಪಟ್ಟಂತೆ ನೋಟಿಸ್ ಜಾರಿಯಾಗಿದೆ. ಜನವಸತಿ ಪ್ರದೇಶದಲ್ಲಿ ಕೆಲವಷ್ಟು ಆಕ್ಟಿವಿಟೀಸ್ಗಳು ಅಥವಾ ಕೆಲವಷ್ಟು ಪ್ರೊಡಕ್ಷನ್ಸ್ ಎಲ್ಲ ನಿರ್ಬಂಧ ಅಂತ ಮುಗ್ರೋಡಿ ಕನ್ಸ್ಟ್ರಕ್ಷನ್ಗೆ ಈಗ ನೋಟಿಸ್ ಜಾರಿಯಾಗಿದೆ. ಬೆಳ್ತಂಗಡಿ ತಾಲೂಕಿನ ಮಲೆಯಡ್ಕದಲ್ಲಿರುವಂಥ ಕನ್ಸ್ಟ್ರಕ್ಷನ್ ಕಂಪನಿ ಅದು. ಇದು ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಜನರ ಜನವಸತಿ ಪ್ರದೇಶ ಇದು. ಕಲುಷಿತ ನೀರು, ಹೊಗೆ, ತ್ಯಾಜ್ಯದ ಅಸಮರ್ಪಕ ನಿರ್ವಹಣೆ ಆರೋಪ ಇದೆ. ಈ ಹಿನ್ನೆಲೆ ಮಕ್ಕಳು ಮತ್ತು ವೃದ್ಧರಲ್ಲಿ ಆರೋಗ್ಯ ಸಮಸ್ಯೆ ಬಿಗಡಾಯಿಸ್ತಾ ಇದೆ. ಸೊ ಈ ಕಾರಣದಿಂದಾಗಿ ಇಲ್ಲಿನ ಕನ್ಸ್ಟ್ರಕ್ಷನ್ ಕೆಲಸವನ್ನು ನಿಲ್ಲಿಸಬೇಕು ಅಂತ ಹೇಳಿ ನೋಟಿಸನ್ನು ಜಾರಿ ಮಾಡಲಾಗಿದೆ. ನೋಡಿ, ಯಾವುದೇ ಒಂದು ಕೈಗಾರಿಕೆಯನ್ನು ಸ್ಥಾಪಿಸೋದು, ಕನ್ಸ್ಟ್ರಕ್ಷನನ್ನು ತೆಗೆದುಕೊಳ್ಳೋದು, ಕನ್ಸ್ಟ್ರಕ್ಷನನ್ನು ನಡೆಸೋದಿದೆಯಲ್ಲ, ಕಟ್ಟಡ ನಿರ್ಮಾಣ, ಅದಕ್ಕೆ ಕೆಲವಷ್ಟು ನಿಯಮಗಳಿದ್ದಾವೆ. ಆ ಕಟ್ಟಡದ ತ್ಯಾಜ್ಯದ ನಿರ್ವಹಣೆ ಹೇಗೆ ಮಾಡಬೇಕು ಅನ್ನುವ ಕಟ್ಟುನಿಟ್ಟಿನ ನಿಯಮಗಳಿದ್ದಾವೆ. ಅದು ಪಾಲನೆ ಆಗಲ್ಲ, ಬಹುತೇಕ ಕಡೆಗಳಲ್ಲಿ ಪಾಲನೆ ಆಗಲ್ಲ. ಬೆಂಗಳೂರಲ್ಲಂತೂ ಕೇಳಲೇಬೇಡಿ. ಹೀಗಿದ್ದಾಗ ಇಲ್ಲೊಂದು ಕಾರ್ಖಾನೆ ಕೆಲಸ ಮಾಡ್ತಾ ಇದೆ, ಕನ್ಸ್ಟ್ರಕ್ಷನ್ಸ್. ಇಲ್ಲಿಂದ ಬರುವಂಥ ಹೊಗೆ, ಧೂಳು, ಕಲುಷಿತ ನೀರು, ಕಲುಷಿತ ವಾತಾವರಣ ಅನೇಕರಲ್ಲಿ ಅನಾರೋಗ್ಯವನ್ನು ತರ್ತಾ ಇದೆ. ಸೊ ಈ ಕಾರಣಕ್ಕಾಗಿ ಕೋರ್ಟ್ ಅವರಿಗೆ ನೋಟಿಸನ್ನು ಜಾರಿ ಮಾಡಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಈ ಕನ್ಸ್ಟ್ರಕ್ಷನ್ ಅಂತ ಹೇಳಿದ್ರೆ ಕಟ್ಟಡ ನಿರ್ಮಾಣನೋ ಅಥವಾ ಕಟ್ಟಡಕ್ಕೆ ಬೇಕಾದಂಥ ಪೂರಕ ವಸ್ತುಗಳ ತಯಾರಿ ಮಾಡಿಕೊಳ್ಳುವಂಥ ಘಟಕನೋ, ಯಾವ ಕಾರಣಕ್ಕಾಗಿ ಇಲ್ಲಿ ತೊಂದರೆ ಆಗ್ತಾ ಇತ್ತು? ಈಗ ನೋಟಿಸ್ ಜಾರಿಯಾದ ನಂತರದಲ್ಲಿ ಇದನ್ನು ಕ್ಲೋಸ್ ಮಾಡ್ತಾರಾ ಅಥವಾ ಏನು ಮುಂದಿನ ಕ್ರಮ ಅಂತ?
ದಶರಥ್, ಹೌದು, ಇದು ಅಂದ್ರೆ ಈ ರಸ್ತೆ ಅಂದ್ರೆ ಬಹಳಷ್ಟು ಹೆಸರುವಾಸಿಯಾಗಿರುವಂತಹ ಕನ್ಸ್ಟ್ರಕ್ಷನ್ ಸಂಸ್ಥೆ ಇದು ಮುಗ್ರೋಡಿ ಕನ್ಸ್ಟ್ರಕ್ಷನ್. ದಕ್ಷಿಣ ಕನ್ನಡ ಜಿಲ್ಲೆಯ ಬಹುತೇಕ ಎಲ್ಲಾ ಹೈವೇಗಳ ಒಂದು ಕಾಮಗಾರಿಯ ಗುತ್ತಿಗೆಯನ್ನ ಇವರೇ ಪಡೆದಿರ್ತಾರೆ. ಮತ್ತು ಏನೋ ಒಂದು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಇದೆ, ಆ ಬೆಳ್ತಂಗಡಿಯ ಮಾರ್ಗವಾಗಿ ಧರ್ಮಸ್ಥಳದ ಮೂಲಕ ಮಂಗಳೂರು ಟು ಆ ಬೆಳ್ತಂಗಡಿಯ ಮೂಲಕ ಧರ್ಮಸ್ಥಳದಿಂದ ಹಾದು ಹೋಗುವಂತ ಒಂದು ಹೈವೇಯ ಕನ್ಸ್ಟ್ರಕ್ಷನ್ ಗಳನ್ನ ಕೂಡ ಆ, ಇವರೇ ಸದ್ಯ ಮಾಡ್ತಾ ಇರುವಂತದ್ದು. ಆದ್ರೆ ಈಗ ಈ ಒಂದು ಕನ್ಸ್ಟ್ರಕ್ಷನ್ ಕಂಪನಿಯ ವಿರುದ್ಧ ಮತ್ತು ಅದರ ಒಂದು ಮಿಕ್ಸಿಂಗ್ ಘಟಕದ ವಿರುದ್ಧ ಒಂದು ಗಂಭೀರ ಆರೋಪ ಸದ್ಯ ಕೇಳಿ ಬರ್ತಾ ಇರುವಂತದ್ದು. ಅಂದ್ರೆ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ನಡ ಗ್ರಾಮದ ಮಲೆಯಡ್ಕ ಅನ್ನುವಂತಹ ಪ್ರದೇಶ ಈ ಕನ್ಸ್ಟ್ರಕ್ಷನ್ ಕಂಪನಿಯಿಂದ ಬಹಳ ಅಲ್ಲಿ ಪೊಲ್ಯೂಷನ್ ಆಗ್ತಾ ಇದೆ, ಪರಿಸರ ಮಾಲಿನ್ಯವಾಗ್ತಾ ಇದೆ ಅನ್ನುವಂಥದ್ದು ಮತ್ತು ಮಲೆಯಡ್ಕವನ್ನ ಉಳಿಸಿ ಅನ್ನುವಂತ ರೀತಿಯಲ್ಲೂ ಕೂಡ ಒಂದು ಅಭಿಯಾನಗಳು, ಪೋಸ್ಟರ್ಗಳು, ಪೋಸ್ಟರ್ ಹೋರಾಟಗಳು ಸಾಮಾಜಿಕ ಜಾಲತಾಣದಲ್ಲಿ ಕೂಡ ನಡೀತಾ ಇರುವಂತದ್ದು. ಈ ನಡುವೆ ಒಂದಿಷ್ಟು ಸಾರ್ವಜನಿಕರು, ಸಂತ್ರಸ್ತರು ಹೈಕೋರ್ಟ್ ಮೊರೆ ಹೋಗಿದ್ದಾರೆ, ಆ ಪಿ ಐ ಎಲ್ ಅನ್ನ ಹಾಕಿದ್ದಾರೆ ಅನ್ನುವಂತ ರೀತಿಯ ಒಂದು ವಿಚಾರ ಕೂಡ ಇದೆ. ಹಾಗಾಗಿ ಆ ಒಂದು ಹಿತಾಸಕ್ತಿ ಅರ್ಜಿಯಿಂದಾಗಿ ಈಗ ಕನ್ಸ್ಟ್ರಕ್ಷನ್ ಕಂಪನಿಗೆ ಸದ್ಯ ಕರ್ನಾಟಕ ಹೈಕೋರ್ಟ್ ನಿಂದ ಆ ನೋಟಿಸ್ ಕೂಡ ಬಂದಿದೆ. ಸೊ ಇವರ ಆರೋಪ ಏನು ಅಂದ್ರೆ, ಇಲ್ಲಿ ನಿಯಮಗಳನ್ನ ಗಾಳಿಗೆ ತೂರಿ ಆ ಇವರು ಹಾಟ್ ಮಿಕ್ಸ್ ಘಟಕ ಏನಿದೆ ಅದನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಸೊ ಈ ಹಾಟ್ ಮಿಕ್ಸ್ ಘಟಕದಿಂದ ಹೊರಬರುವಂತಹ ಕಲುಷಿತ ನೀರು, ಹೊಗೆ, ಈ ತ್ಯಾಜ್ಯ ಮತ್ತು ಈ ಅಸಮರ್ಪಕ ನಿವರ್ ನಿರ್ವಹಣೆಯಿಂದ ಈ ಭಾಗದ ಅಂದ್ರೆ ಆ ಮಲೆಯಡ್ಕ ಪರಿಸರದ ಭಾಗದ ಜನರಿಗೆ ಬಹಳ ಅವರ ಆರೋಗ್ಯಕ್ಕೂ ಕೂಡ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥ ರೀತಿಯಲ್ಲೂ ಮತ್ತು ಅಲ್ಲಿ ಆ ಹೊರಗಡೆ ಹೊಮ್ಮುವಂತ ಒಂದು ಕಮಟು ವಾಸನೆ ಏನಿದೆ ಅದರಿಂದ ಕೂಡ ಆರೋಗ್ಯ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥ ರೀತಿಯಲ್ಲಿ ಒಂದಿಷ್ಟು ವೈದ್ಯಕೀಯ ವರದಿಗಳನ್ನ, ನೀರಿನ ಸ್ಯಾಂಪಲ್ ಗಳನ್ನ ಹಿಡ್ಕೊಂಡು ಹೈಕೋರ್ಟ್ ಕದವನ್ನ ಸದ್ಯ ಈ ಸಂತ್ರಸ್ತರು ತಟ್ಟಿದ್ದಾರೆ. ಸೊ ಆ ಕಾರಣದಿಂದಾಗಿ ಅವರಿಗೆ ಈಗ ಸದ್ಯ ನೋಟಿಸ್ ಬಂದಿದೆ. ಮತ್ತು ಈ ಒಂದು ಜಾಗ ಏನಿದೆ ಇದೊಂದು ಜನವಸತಿ ಪ್ರದೇಶ, ಅದರಲ್ಲೂ ಕೂಡ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಜನ ಏನಿದ್ದಾರೆ ಇವರು ನೆಲೆಸಿರುವಂತಹ ಒಂದು ಪ್ರದೇಶ ಆಗಿದೆ. ಹಾಗಾಗಿ ಇವರಿಗೆ ಸದ್ಯ ನೋಟಿಸ್ ಬಂದಿದೆ. ಕೇವಲ ಇವರಿಗೆ ಮಾತ್ರ ಅಲ್ಲ, ಜಿಲ್ಲಾಧಿಕಾರಿ ಮತ್ತು ಮಾಲಿನ್ಯ ನಿಯಂತ್ರಣ ಮಂಡಳಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಇವರೆಲ್ಲರಿಗೂ ಕೂಡ ಸದ್ಯ ನೋಟಿಸ್ ಅನ್ನು ನೀಡಲಾಗಿದೆ. Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.